ಸೊ ಗೈಸ್, ಇನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ SRH versus RCB match ಇತ್ತು. ಫೈನಲಿ ಒಂದು ತಿಂಗಳ ನಂತರ ಗೆಲುವನ್ನ ಕಂಡಿರುವಂಥದ್ದು ನಮ್ಮ RCB team. ಹೇಗಿದೆ ಗೈಸ್ ಫೀಲ್? ನಿನ್ನೆ ನಮ್ಮ ಸ್ಟೇಟಸ್ಗಳು ನೋಡ್ರೆ ಗೊತ್ತಾಗಿರೋದು ಎಲ್ಲರಿಗೂ ಕೂಡ ಸಖತ್ ಖುಷಿ ಆಯ್ತು. ನಿಜ ಖುಷಿ ಆಗ್ತಿರೋ ವಿಷಯ ಏನಪ್ಪಾ ಅಂದ್ರೆ, ಬ್ಯಾಕ್ ಟು ಬ್ಯಾಕ್ ಒಂದು ಎಫರ್ಟ್ ಕಾಣಿಸ್ತಿದೆ ನಮ್ಮ ಟೀಮ್ ಕಡೆಯಿಂದ. ಕ್ಯಾರೆಕ್ಟರ್ ತೋರಿಸ್ತಾ ಇದ್ದಾರೆ, ಒಂದು ಎಫರ್ಟ್ ಆಗ್ತಿದ್ದಾರೆ, ಬಿಟ್ ಕೊಡ್ತಾ ಇಲ್ಲ. ಸೊ ಇದನ್ನ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಲೇಟೆಸ್ಟ್ ಆಗಿ ಒಂದ್ ಸ್ವಲ್ಪ ಏನೋ ಧಮಾಕ ಮಾಡೋಂಗೆ ಕಾಣಿಸ್ತಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಹೆಂಗಾಗ್ತಾರೆ, ಏನ್ ಕತೆ ಅಂತ. ಸೊ ಇನ್ನು ನಿನ್ನೆ ಮ್ಯಾಚ್ ವಿಷಯಕ್ಕೆ ಬಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪಿಚ್ ಅಂತ ಬಂದಾಗ ಫ್ಲಾಟ್ ಪಿಚ್ ಅಂತಾನೆ ಹೇಳಿದಂಥದ್ದು. ಸೊ ಸಿಕ್ಕಾಪಟ್ಟೆ ಭಯ ಆಯ್ತು, because SRH ತುಂಬಾ ಸಖತ್ ಗೇಮ್ ಆಡ್ಕೊ ಬರ್ತಿದ್ದಾರೆ. ಅದ್ರಲ್ಲೂ ಕೂಡ ಬ್ಯಾಟಿಂಗ್ ಧಮಾಕ್ ಅಂದ್ರೆ ಹೇಳ್ಬೋದು. ಬೌಲಿಂಗ್ ಅಲ್ಲಿ ಅಷ್ಟೊಂದು ಕಾಣಿಸ್ಕೋತಿಲ್ಲ, ಬಟ್ ಬ್ಯಾಟಿಂಗ್ ಮಾತ್ರ ಸಖತ್ತಾಗಿ ಆಡ್ತಿದ್ದಾರೆ. ಹಿಂಗಿರ್ಬೇಕಾದ್ರೆ ಬೆಟರ್ ನಾವು ಚೇಂಜ್ ಮಾಡೋದು ಒಳ್ಳೇದಿತ್ತು ಅಂತ ಅನ್ಸಿತ್ತು ನಂಗೆ. ಆದ್ರೆ ಫಸ್ಟ್ ಟಾರ್ಗೆಟ್ ಅವ್ರೇನೋ ಬ್ಯಾಟಿಂಗ್ ಆಡಕ್ ಬಂದ್ರು ಅಂದ್ರೆ ಒಂದು ಭಯ ಏನಂದ್ರೆ ಅವ್ರು 300 ಹೊಡೆದ್ರು ಹೊಡೆದ್ಬಿಡ್ತಾರೆ ಅನ್ನೋ ಭಯ ಕೂಡ ಇತ್ತು. ಬಟ್ ಏನೋ ಒಂದು ನಿನ್ನೆ ಫಾಫ್ ಅವರು ಕ್ಯಾಪ್ಟನ್ ಆಗಿ ಟಾಸ್ನ ಗೆದ್ದು ಒಳ್ಳೆ ಕೆಲಸ ಮಾಡಿದ್ರು. ಸ್ವಲ್ಪ ಜನಕ್ಕೆ ಶಾಕಿಂಗ್ ಕೂಡ ಆಗಿರ್ಬೋದು, because ಅವ್ರು ಫಸ್ಟು ಏನಂತಾರೆ ಬ್ಯಾಟಿಂಗ್ ಮಾಡೋದನ್ನ ತಗೊಂಡಿದ್ನು ನೋಡಿ, ಬಟ್ ಒಳ್ಳೆ ನಿರ್ಧಾರ ಆಗಿತ್ತು ಅದು. ಇದೆಲ್ಲ ಆದ ಮೇಲೆ ಬ್ಯಾಟಿಂಗ್ಗೆ ಬರುವಂತ ನಮ್ಮ ಫಾಫ್ ಅಂಡ್ ಕಿಂಗ್ ಕೊಹ್ಲಿ ಸಖತ್ತಾಗಿ ಆಡ್ತಾ ಇರ್ತಾರೆ. ಅಲ್ಲಿ ನಮ್ಮ ಫಾಫ್ ಅವ್ರು ಕೂಡ ಔಟ್ ಆಗ್ತಾರೆ. ಸೊ ನಮ್ಮ ಫಾಫ್ ಅವ್ರನ್ನ ಅಬ್ಸರ್ವ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಸ್ಟಾರ್ಟ್ ಮಾಡ್ತಾರೆ, ಬಟ್ ಕ್ಯಾರಿ ಮಾಡ್ತಾ ಇಲ್ಲ. ಸೊ ಅದ್ರ ಕಡೆ ಸ್ವಲ್ಪ ಫೋಕಸ್ ಮಾಡಬೇಕಾಗತ್ತೆ. ಅದಾದ್ಮೇಲೆ ನಿಮಗೆ will Jacks ಅವ್ರು ಬರ್ತಾರೆ. ನಿಮ್ಗೆ ನೋಡಿರ್ಬೋದು, will Jacks ಅವ್ರಿಗೆ ಕನೆಕ್ಟ್ ಆದ್ರೆ ಸಖತ್ತೆ, ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಪಡ್ತಾರೆ ಅನ್ನೋದು ಕೂಡ ನಿನ್ನೆ ಗೊತ್ತಾಗ್ತಿತ್ತು. ನಿನ್ನೆ ಯಾಕೋ ಅಂತ ಟಚ್ ಅಲ್ಲಿ ಕಾಣಿಸ್ಕೊತಿರ್ಲಿಲ್ಲ. ಅವರು ಕೂಡ ಔಟ್ ಆಗ್ತಾರೆ ನಮ್ಮ ಮಾರ್ಕಂಡೆ ಅವರ ಬೌಲಿಂಗ್ಗೆ. ಮಾರ್ಕಂಡೆ ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ. ಅಂಡ್ ಶಹಬಾಜ್ ಅಹಮದ್ ನಿಜವಾಗ್ಲೂ ಬೇಜಾರಾಗ್ತಿತ್ತು ಗುರು. ನಮ್ಮ ಪ್ಲೇಯರು ಅದ್ಯಾರೋದು ಮಯಾಂಕ್ ಡಾಗರ್ನ ತಗೊಬಂದ್ಬಿಟ್ಟು ಈ ವ್ಯಕ್ತಿನ ಟ್ರೇಡ್ ಮಾಡಿದ್ರು. ಆ ವ್ಯಕ್ತಿನ ಡಗೌಟ್ ಕೊಡ್ಸಿದ್ದಾರೆ. ನಮ್ಮ ಶಹಬಾಜ್ ಅಹಮದ್ ಸಖತ್ತಾಗಿ ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾರೆ ವಿತ್ ಬ್ಯಾಟಿಂಗ್ ಮತ್ತೆ ಬೌಲಿಂಗ್ ಎರಡರಲ್ಲೂ ಕೂಡ SRHಗೆ. ಎಲ್ಲ ಒಂದ್ ಕಡೆ ತಪ್ಪು ನಿರ್ಧಾರ ಅಂತ ಅನ್ಸುತ್ತೆ, ನೆಕ್ಸ್ಟ್ ಆಕ್ಷನ್ ತಗೊಳ್ಳಿ ಅಷ್ಟೇ. ಸೊ ಅದನ್ನೆಲ್ಲ ಆದ್ಮೇಲೆ will Jacks out ಆದ್ಮೇಲೆ ನಮ್ಮ ಕಿಂಗ್ ಕೊಹ್ಲಿ ಅವರ ಸ್ಟ್ರೈಕ್ ರೇಟ್ ಕೂಡ ತುಂಬಾ ಕಡಿಮೆ ಆಗ್ತಿತ್ತು. ಅಂಡ್ ಬೇಜಾರಾಗುತ್ತೆ ತುಂಬಾ ಜನಕ್ಕೆ ಸ್ಟ್ರೈಕ್ ರೇಟ್ ನೋಡಿದಾಗ ನಮ್ಮ ಕಿಂಗ್ ಕೊಹ್ಲಿ ಅವರದ. ಬಟ್ ಒಂದ್ ಅರ್ಥ ಮಾಡ್ಕೊಳ್ಳಿ, ಸಿಚುವೇಶನ್ ಕೂಡ ಹಾಗೆ ಇತ್ತು. ಅಂಡ್ ಬೌಲಿಂಗ್ ಕೂಡ ತುಂಬಾ ಚೆನ್ನಾಗಿ ಮಾಡಿದಾಗ ರೆಸ್ಪೆಕ್ಟ್ ಕೊಡ್ಬೇಕಾಗತ್ತೆ, ಇಲ್ಲ ಅಂದ್ರೆ ಏನಾಯ್ತು SRHಗೆ ಅದೇ ರೀತಿ ಆಗುತ್ತೆ. ಸೊ ಅದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಬಟ್ ಏನೇ ಆದ್ರೂ ನಿನ್ನೆ ಕಿಂಗ್ ಕೊಹ್ಲಿ ಕೂಡ ಒಂದು ಒಳ್ಳೆ ನಾಕ್ ಬಂತು. ಅದಾದ ಮೇಲೆ ಕಿಂಗ್ ಕೊಹ್ಲಿ ಜೊತೆ ಕೈ ಸೇರ್ಸಿದ್ದಂದ್ರೆ ನಮ್ಮ ರಜತ್ ಪಾಟಿದಾರ್ ಗುರು. ಆ ವ್ಯಕ್ತಿ ಬಗ್ಗೆ ಸಿಕ್ಕಾಪಟ್ಟೆ ಟ್ರೋಲ್ ಆಯ್ತು ಸ್ಟಾರ್ಟಿಂಗ್ ಟೈಮಲ್ಲಿ, ಚೆನ್ನಾಗಿ ಆಡ್ಲಿಲ್ಲ ಅಂದ್ಬಿಟ್ಟು ಹೈಪ್ ಕ್ರಿಯೇಟ್ ಮಾಡೋರು, ಒಂದು ಮ್ಯಾಚ್ ಪ್ಲೇಯರ್ ಹಾಗೆ ಹೀಗೆ ಒಂದು ಸೀಸನ್ ಪ್ಲೇಯರ್ ಅಂತ. ಬಟ್ ಅವ್ರ ಕ್ಲಾಸ್ ಏನು, ಏನ್ ತಾಕತ್ತಿದೆ ವ್ಯಕ್ತಿ ಅಂತ ತೋರಿಸಿದಾರೆ. ಅಂಡ್ ಶಿವಮ್ ಡುಬೆ ಬಿಟ್ರೆ ಸ್ಪಿನ್ನರ್ಗೆ ನಮ್ಮ ಇಂಡಿಯನ್ ಪ್ಲೇಯರ್ ಆಡುವಂಥ ರೀತಿ ನೋಡಿದ್ದು, ಸಖತ್ ಆಟ ಆಡುವಂಥ ರೀತಿ ನೋಡಿದಂಥದ್ದು ನಮ್ಮ ರಜತ್ ಪಾಟಿದಾರ್ ಇದೇನೆ. ಏನ್ ಕಳಪೆ ಬೌಲಿಂಗ್ ಅಂತೂ ಮಾರ್ಕಂಡೆ ನಿಜವಾಗ್ಲೂ ಮಾಡ್ಲಿಲ್ಲ, ತುಂಬಾ ಚೆನ್ನಾಗೇ ಮಾಡಿದ್ರು. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ವೈಡ್ ಹೋಗ್ತಿದ್ದಂತ ಒಂದು ಬಾಲ್ನ ಯಾವ ಲೆವೆಲ್ಗೆ ಹೊಡಿತಾರೆ ಅಂದ್ರೆ ಸಿಕ್ಸ್ ಹೋಗುತ್ತೆ, ಅಲ್ಲೇ ಅರ್ಥ ಆಗುತ್ತೆ ಏನ್ ಕ್ಲಾಸ್ ಇಟ್ಟಿದ್ದಾರೆ ವ್ಯಕ್ತಿ ಅಂತ. ಸಿಕ್ಸ್ ಒಂದ್ 27 ರನ್ ಎಷ್ಟೋ ಬರುತ್ತೆ, 24 ರನ್ನು 4 ಸಿಕ್ಸ್ ಅಲ್ಲೇ ಬರುತ್ತೆ ಅಂದ್ರೆ ಲೆಕ್ಕ ಹಾಕೊಳ್ಳಿ.
ಏನೋ ಅದ್ಭುತವಾದ ಆಟ ಆಡಿದಂತ ನಮ್ಮ ರಜತ್ ಪಾಟೀದಾರ್. ಬಟ್ ಬೇಜಾರಾಗ್ತಿರೋದು ಏನಂದ್ರೆ ಅದನ್ನ ಕಂಟಿನ್ಯೂ ಮಾಡ್ತಾ ಇಲ್ಲ. ಬಟ್ ನಿಜ ಹೇಳ್ಬೇಕು ಅಂದ್ರೆ ನಿನ್ನೆ ಮ್ಯಾಚಲ್ಲಿ ಕಂಪ್ಲೀಟ್ ಮ್ಯಾಚ್ನ ಗೇಮ್ನ ಚೇಂಜ್ ಮಾಡಿದಂಥದ್ದು ನಮ್ಮ ರಜತ್ ಪಾಟೀದಾರವರ ಇನ್ನಿಂಗ್ಸ್. ಸೊ ಸಖತ್ ಖುಷಿ ಆಯ್ತು. ಇದಾದ ಮೇಲೆ ನಮಗೆ ಸ್ವಲ್ಪ ಕೈ ಕೊಡ್ತಿದ್ದಂದು ನಮ್ಮ ಗ್ರೀನ್. ಬಟ್ ನಿನ್ನೆ ಗ್ರೀನ್ ಅವರ ಕಾಂಟ್ರಿಬ್ಯೂಷನ್ ಸಖತ್ತಾಗಿತ್ತು. ನೀವು ಅಬ್ಸರ್ವ್ ಮಾಡಿದ್ರೆ ನಿನ್ನೆ ಬ್ಯಾಟಿಂಗ್ ಮತ್ತೆ ಬೌಲಿಂಗ್ ಎರಡರೂ ಕೂಡ ಕಾಂಟ್ರಿಬ್ಯೂಷನ್ ಮಾಡೋರು. ಆ್ಯಂಡ್ ಅವ್ರು ಹೇಳ್ತಿದ್ದಾರೆ, ನೋಡ್ರಿ ಗುರು, ನೀವು ನಾವು 17 ಕೋಟಿ ಕೊಟ್ಟಿರ್ಬೋದು, ಅದು ವರ್ತಿದೆ, ನಾನು ಪ್ರೂವ್ ಮಾಡ್ತೀನಿ ಅಂತ. ಏನೋ ಒಂದು ಬ್ಯಾಡ್ ಸೀಸನ್ ಆಗಿರ್ಬೋದು ಅಥವಾ ಅಂತ ಒಂದು ಒಳ್ಳೆ ಅಟ್ಮಾಸ್ಫಿಯರ್ ಇಲ್ಲ ನಮ್ಮ RCBಲಿ ಇವಾಗ ಸದ್ಯಕ್ಕೆ. ಸೊ ಅದು ಕೂಡ ಪ್ರಭಾವ ಬೀರಿರ್ಬೋದೇನೋ. ಬಟ್ ಇವಾಗ ಕ್ಯಾರೆಕ್ಟರ್ ತೋರಿಸ್ತಿದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ. ನಮ್ಮ DK ಬೇಗ ಔಟ್ ಅವ್ರು, ಬುಮ್ರಾ ಅವ್ರು ಔಟ್ ಆಗ್ತಾರೆ. ಬಟ್ ಇಲ್ಲಿ ಲಾಸ್ಟ್ ಅಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಒಬ್ಬರನ್ನ ತಗೋತಾರೆ, Swapnil Singh. Allrounder, actually spinner bowler ಮತ್ತೆ ನಮ್ಮ ಆಲ್ರೌಂಡರ್ ಬ್ಯಾಟಿಂಗ್ ಕೂಡ ಮಾಡ್ತಾರೆ ಸ್ವಲ್ಪ. ಸೊ ಈ ವ್ಯಕ್ತಿ 32 ವರ್ಷ ಅಂತ ಹೇಳ್ತಾ ಇದ್ರು. ನಿನ್ನೆ ಸಖತ್ ಇಂಪ್ಯಾಕ್ಟ್ ಮಾಡು ಅಂತ ಹೇಳ್ಬೋದು ಗೇಮಲ್ಲಿ. ನೀವು ಅಬ್ಸರ್ವ್ ಮಾಡಿದ್ರೆ ತುಂಬಾ ಚೆನ್ನಾಗಿ 4 ಮತ್ತು 6ನ ಹೊಡೆದ್ರು 2 ಬಾಲಲ್ಲಿ. ಅದಾದ್ಮೇಲೆ ಔಟ್ ಕೂಡ ಆಗ್ತಾರೆ, ಅಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಬಂತು. ಅದಾದ್ಮೇಲೆ ಗೇಮ್ ಅಂತ ಬಂದಾಗ ಬೌಲಿಂಗ್ ಅಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಟೋಟಲ್ ನಮ್ಮವರು 20 ಓವರ್ಲಿ 207 ರನ್ ಏನೋ ಟಾರ್ಗೆಟ್ ಕೊಡ್ತಾರೆ, 206 ರನ್ನು. ಸೊ ಇದಾದ ಮೇಲೆ ಚೇಸ್ಗೆ ಬಂದಂತಹ ಮಾನ್ಸ್ಟರ್ ಬ್ಯಾಟ್ಸ್ಮನ್ಗಳು ಅಂತ ಹೇಳ್ಬೋದು, ಅದಿರುವಂಥದ್ದು SRH ಅಲ್ಲಿ. ಸೊ ಅಲ್ಲಿ ಅಭಿಷೇಕ್ ಶರ್ಮಾ ಮತ್ತೆ ಹೆಡ್ ಆಡ್ತಿರುವಂಥ ರೀತಿ, ಇಬ್ರು ಲೆಫ್ಟ್ ಹ್ಯಾಂಡರ್ ಸಖತ್ ಹಾಕೊಂಡು ಗ್ರೂಪ್ದ ಇದ್ರು ಎಲ್ಲರಿಗೂ ಕೂಡ. ಆದ್ರೆ ನೆನ್ನೆ ಲೆಕ್ಕಾಚಾರನೇ ಬೇರೆ ಆಯ್ತು ಅಂದ್ರೆ ಹೇಳ್ಬೋದು. ನಿನ್ನೆ will Jacks ಕೈಲಿ ಓಪನ್ ಮಾಡಿಸ್ತಾರೆ, ಒಳ್ಳೆ ನಿರ್ಧಾರ ಅಂತ ಅನ್ಸುತ್ತೆ. ಬೇಗ ಔಟ್ ಆಗ್ತಾರೆ ಹೆಡ್. ಹೆಡ್ ಔಟ್ ಆದಾಗ ನಿಜವಾಗ್ಲೂ ನನಗೆ ಪರ್ಸನಲಿ ಖುಷಿ ಆಯ್ತು. ಅಲ್ಲ ಗುರು, ಅವ್ರ ವ್ಯಕ್ತಿ ಆಡ್ತಾರೆ ನೋಡ್ರಿ, ಯಾರಿಗೆ ಖುಷಿ ಆಗಲ್ಲ ಔಟ್ ಆದ್ರೆ ಹೇಳಿ. ಬೇಗ ಔಟ್ ಮಾಡಿ ಒಂದು ಒಳ್ಳೆ ಕೆಲಸ ಮಾಡಿದ್ದು ನಮ್ಮ will Jacks. ನಿನ್ನೆ ಮೆಚ್ಚಲೇಬೇಕು ನಮ್ಮ ಕ್ಯಾಪ್ಟನ್ ಅವ್ರನ್ನ ಒಂದು ಧೈರ್ಯ ಕೂಡ. ಸ್ಪಿನ್ನರ್ ತಗೊಬಂದ್ರು ಫಸ್ಟ್ ಓವರ್ರೆ, ಅವರು ಕೂಡ ಹಾಗೆ ಮಾಡಿದ್ರು. ಸೊ ಇಲ್ಲಿ ಅದಾದ ಮೇಲೆ ಮಾಕ್ರಮ್ ಬರ್ತಾರೆ. ಮಾಕ್ರಮ್ ಕೂಡ ಕಾಂಟ್ರಿಬ್ಯೂಷನ್ ಮಾಡಲಿಲ್ಲ. ಅದಕ್ಕೆ ಯಾರು ಸ್ವಪ್ನಿಲ್ ಸಿಂಗ್ ಅಂತ ನಮ್ಮ ಇಂಪ್ಯಾಕ್ಟ್ ಪ್ಲೇಯರ್ ಇರ್ತಾರಲ್ಲ, ಅವ್ರು ಬಂದು ಬೌಲಿಂಗ್ ಮಾಡ್ತಾರೆ, ಫುಲ್ ಟಾಸ್ಕ್ ಔಟ್ ಆಗ್ತಾರೆ ಗುರು. ಒಂದ್ ರೀತಿ ಲಕ್ ಅಂದ್ರೂ ಹೇಳ್ಬೋದು, ಅಥವಾ ಒಂದು ಒಳ್ಳೆ ಏನೋ ಅಂತ ಎಫರ್ಟ್ ಅಂದ್ರೂ ಕೂಡ ಹೇಳ್ಬೋದು. ಒಂದು ಪಾಸಿಟಿವ್ ಇಂಟೆಂಟ್ ಇಂದ ಆಡ್ತಿರೋದ್ರಿಂದ ಇದೆಲ್ಲ ಒಳ್ಳೇದಾಗ್ತಿದೆ ಅಂತ ಅನ್ಸುತ್ತೆ. ಸೊ ನಂಗೆ ಆಡಮ್ ಮ್ಯಾಕ್ರಮ್ ಕೂಡ ಔಟ್ ಆಗ್ತಾರೆ, ಮಾಕ್ರಮ್ ಸಾರಿ. ಸೊ ಅದಾದ್ಮೇಲೆ ನಿತೀಶ್ ರೆಡ್ಡಿ ಆಗ್ಬೋದು, ಮತ್ತೆ ಕ್ಲಾಸನ್ ಆಗ್ಬೋದು, ಯಾರ ಕಡೆಯಿಂದ ಕೂಡ ಕಾಂಟ್ರಿಬ್ಯೂಷನ್ ಬರಲ್ಲ. ಇನ್ಫ್ಯಾಕ್ಟ್ ಕ್ಲಾಸನ್ ಓವರ್ 19 ರನ್ ಹೊಡ್ಸ್ಕೊಂಡ್ರು ಕೂಡ ಯಾರು Swapnil Singh still last ಒಂದು ವಿಕೆಟ್ ತೆಗಿದ್ರೆ ಅದು ಕೂಡ ಕ್ಲಾಸ್ ಎಂದು. ಯಪ್ಪ, ಆ ಓವರ್ ಒಳಗೆ ಎಲ್ಲ ಸಖತ್ತಾಗಿತ್ತು. ನೋಬಾಲ್ ಆಗುತ್ತೆ, ವೈಡ್ ಆಗುತ್ತೆ, ಏನಂತಾರೆ ವಿಕೆಟ್ ಆಗುತ್ತೆ, 4-6 ಬರುತ್ತೆ, 2 ವಿಕೆಟ್ ಮೇನ್ ವಿಕೆಟ್ಗಳು. ಕ್ಲಾಸ್ ಅಂಡ್ ಫಸ್ಟ್ ಒಂದು 6 ಹೊಡೆದಿರ್ತಾರೆ, ಹೇಗೆ ಹೊಡೆಯಕ್ಕೆ ಹೋಗ್ತಾರೆ. ಗ್ರೀನ್ ಅವ್ರು ಒಳ್ಳೆ ಕ್ಯಾಚ್ ಅಂತ ತಗೋತಾರೆ. ಆ ಖುಷಿ ನೋಡ್ತಿದ್ವಿ ಗ್ರೀನ್ ಅವ್ರು ಕ್ಯಾಚ್ ಹಿಡಿದಾಗ, ಸಖತ್ತಾಗಿತ್ತು. ಸೊ ಒಟ್ನಲ್ಲಿ ಸ್ವಪ್ನಿಲ್ ಸಿಂಗ್ನವರು ಸ್ವಲ್ಪ ರನ್ ಕೊಟ್ಟರು ಕೂಡ ವಿಕೆಟ್ ಟೇಕಿಂಗ್ ಬೌಲರ್ ಅಂತ ಪ್ರೂವ್ ಮಾಡಿದ್ರು. ಅಂಡ್ ಅವ್ರು ಸ್ವಲ್ಪ ಫಸ್ಟ್ ಮ್ಯಾಚ್ ಆಗಿರೋದ್ರಿಂದ ಆ ಕಡೆ ಈ ಕಡೆ ಹೋಗೇ ಹೋಗುತ್ತೆ. ಸೊ ನಾವು ಟ್ರಸ್ಟ್ ಇಟ್ಟ ವ್ಯಕ್ತಿನ ನಂಬಬೇಕು. ಅದಾದ ಮೇಲೆ ನಮ್ಮ Karan Sharma previous ಮ್ಯಾಚ್ನ ಆಲ್ಮೋಸ್ಟ್ ಹೀರೋ ಆಗೋಗಿದ್ರು ಅವ್ರು, ಆ್ಯಕ್ಚುಲಿ ಹೀರೋ ನಮ್ಮ RCB ಅವ್ರಿಗೆ. ಸೊ ಆ ವ್ಯಕ್ತಿ ಕೂಡ ಬಂದು ನಿತೀಶ್ ರೆಡ್ಡಿ ಅವ್ರನ್ನ ಔಟ್ ಮಾಡ್ತಾರೆ. ಸೊ ಅಲ್ಲಿ ತುಂಬಾ ಚೆನ್ನಾಗಿ ಆಡ್ತಿದ್ದು ಅಂದ್ರೆ ಅಭಿಷೇಕ್ ಶರ್ಮಾ, ಅವ್ರನ್ನ ಯಶ್ ದಯಾಳ್ ಔಟ್ ಮಾಡ್ತಾರೆ. ಅಂಡ್ ನಿನ್ನೆ ತುಂಬಾ ಒಳ್ಳೆ ಎಕನಾಮಿ ಮೇಂಟೈನ್ ಮಾಡಿದ್ದು ನಮ್ಮ ಸಿರಾಜ್ ಅಣ್ಣ ಅವರ ಹೋಮ್ ಗ್ರೌಂಡ್ ಅಲ್ಲಿ. ಒಟ್ನಲ್ಲಿ ನಿನ್ನೆ ಓವರ್ ಆಲ್ ಆಗಿ ಒಂದು ಒಳ್ಳೆ ಕಾಂಟ್ರಿಬ್ಯೂಷನ್ ಬಂತು. ಜೊತೆಗೆ ಮೇನ್ ಆಗಿ ನಮ್ಮ ಹೆಡ್ ಅಂತ ಗ್ರೀನ್, ಸೊ ಗ್ರೀನ್ ಅವರು ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬೌಲಿಂಗ್ ನಾವು ಮಾಡಿದ್ರೆ ವಿಕೆಟ್ ಕೂಡ ಕೀಳ್ತಾರೆ. ಕಮಿನ್ಸ್ ಯಾರು ಇವರು, ಪ್ಯಾಟ್ ಕಮಿನ್ಸ್ ಕೂಡ ವಿಕೆಟ್ ಕೀಳ್ತಾರೆ. ಆಲ್ಮೋಸ್ಟ್ ಎಲ್ಲರನ್ನೂ ಕೂಡ ಸೈಲೆಂಟ್ ಮಾಡಾಕ್ಬಿಟ್ರು ಗುರು ನಮ್ಮ ಟೀಮ್ ಅವರು. ಸೊ ಅದು ನೋಡೋದಕ್ಕೆ ತುಂಬಾ ಖುಷಿಯಾಗಿತ್ತು. ಸೊ ಇದು ಬಿಟ್ರೆ ಕೆಳಗಡೆ ನಮಗೆ ಅಂತ ಇದು ಬರಲ್ಲ. ಅಬ್ದುಲ್ ಸಮದ್ಗೆ ನನ್ನ ಪ್ರಕಾರ ಫೀಲ್ ಇಟ್ಟಿರಲ್ಲ, ಈಗೋ ಜೊತೆ ಆಟ ಆಡ್ದಂಗಿತ್ತು, ಸಖತ್ತಾಗಿತ್ತು ಗುರು ನಿಜವಾಗ್ಲು. ಬಟ್ನಲ್ಲಿ ನಿನ್ನೆ ಒಂದು ಒಳ್ಳೆ ಗೇಮ್ ಸಿಕ್ತು. ಆ್ಯಂಡ್ ಇಲ್ಲಿ ಒಂದು ವಿಷಯ ಅರ್ಥ ಮಾಡ್ಕೋಬೇಕಾದ್ರೆ ಏನಂದ್ರೆ, ಎಲ್ಲ ಮ್ಯಾಚಲ್ಲೂ ಒಡೆಯ ಒಡೆ ಆಟ ಆಡೋಕ್ಕಾಗಲ್ಲ. ಆದ್ರೆ ಏನು SRH ಅವರು ಒಂದು ಇಂಟೆಂಟ್ ಇಟ್ಕೊಂಬಂದಿದ್ದಾರೆ, ಸತ್ಯವಾಗ್ಲೂ ಹೇಳ್ತೀನಿ, ಅದು ಎಲ್ಲ ಮ್ಯಾಚ್ ಕ್ಲಿಕ್ ಆಗಿದ್ರು ಕೂಡ ತುಂಬಾ ಮೇನ್ ಇಂಪ್ಯಾಕ್ಟ್ ಮಾಡೇ ಮಾಡುತ್ತೆ. ಒಂದು ಒಳ್ಳೆ ಕ್ರಿಕೆಟ್ ಆಡ್ತಿರುವಂಥ ಟೀಮು. ಸೊ ಒಂದು ಮ್ಯಾಚ್ ಏನೋ ಸೋತಿರ್ಬೋದು, ಬಟ್ ಕಮ್ ಬ್ಯಾಕ್ ಮಾಡೇ ಮಾಡ್ತಾರೆ. ಆ್ಯಂಡ್ ನಮ್ಮ RCB ಅವರು ಬರ್ತಿರುವಂಥ ರೀತಿ, ಆಡ್ತಿರುವಂಥ ರೀತಿ ನೋಡಿದ್ರೆ ನನಗಂತೂ ಪರ್ಸನಲಿ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಗುರು. ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನಿನ್ನೆ ಗೆದ್ದಾಗ ಆ ಖುಷಿ ನೋಡೋಕೆ ಸಖತ್ತಾಗಿತ್ತು, ನಮ್ಮ ಪ್ಲೇಯರ್ ಅಲ್ಲಿ ಆ ಮುಖದಲ್ಲಿ ನಗು ನೋಡಕ್ ಸಖತ್ತಾಗಿತ್ತು. ಅಂಡ್ ನಮ್ಮ ಕಿಂಗ್ ಕೊಹ್ಲಿ ಗುರು, ಫಾಫ್ ಅವರಿಬ್ರು ಮುಖದಲ್ಲಿ ನಗು ನೋಡ್ತಾರೆ, ಉಫ್, ಸಾಕಪ್ಪ ಹಿಂಗೆ ಇದ್ಬಿಡ್ಲಿ ಗುರು ಅಂತ ಅನ್ಸಕ್ ಸ್ಟಾರ್ಟ್ ಆಗಿತ್ತು. ಈ ಸೀಸನ್ ನಮ್ಗೆ ಕಳ್ಕೊಳಕ್ಕೇನು ಇಲ್ಲ ಗೈಸ್, ಏನಕ್ಕೇನು ಇಲ್ಲ, ಓಕೆನಾ? ಸೊ ಬರೋಂಥದ್ದು ಒಳ್ಳೆ ಇಂಟೆಂಟ್ ಆಡೋಂಥದ್ದು ಮಾಡಿದ್ರೆ ಸಾಕು. ಎಲ್ಲ ಒಂದ್ ಕಡೆ ಫರ್ಗ್ಯೂಸನ್ ಸ್ವಲ್ಪ ಏನೋ ಸ್ವಲ್ಪ ಜಾಸ್ತಿ ರನ್ ಕೊಡ್ತಾ ಇದ್ದಾರೆ. ಸೊ ನಾವು ಮ್ಯಾಕ್ಸ್ವೆಲ್ನ ಕರ್ಕೊಂಡ್ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಬ್ಬ ಬ್ಯಾಟ್ಸ್ಮನ್ ಕೂಡ ಸಿಗ್ತಾರೆ, ಜೊತೆಗೆ ಸ್ಪಿನ್ ಅಟ್ಯಾಕ್ ಕೂಡ ತುಂಬಾ ಚೆನ್ನಾಗಾಗುತ್ತೆ ನಮಗೆ, ಓವರ್ಗಳು ಕೂಡ ಉಳಿಯುತ್ತೆ, ಅಂದ್ರೆ ಟೈಮಿಂಗ್ ಇದು ಕೂಡ ಸರಿಯಾಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಫರ್ಗ್ಯೂಸನ್, ಅದು ಸಾರಿ, ಲೋಕಿ ಫರ್ಗ್ಯೂಸನ್ ಇದ್ದಾರಲ್ಲ, ಅವ್ರ ಬದಲು ನಾನು ಮ್ಯಾಕ್ಸ್ವೆಲ್ನ ನೋಡ್ತಾ ಇದ್ದೀನಿ. ನೋಡೋಣ ಏನ್ ಮಾಡ್ತಾರೆ ಏನ್ ಕತೆ ಅಂತ. ಬಟ್ ಖುಷಿ ಆಯ್ತು ಗುರು ಅಷ್ಟೇ ಮ್ಯಾಚ್ ನೋಡಿ, ಓಕೆನಾ? ಸೊ ನಿಮ್ಗೆ ಅನಿಸ್ತು ಏನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಓವರಾಲ್ ಆಗಿ ಒಂದು ಒಳ್ಳೆ ಮ್ಯಾಚ್ ಸಿಗ್ತಾನೆ ನೋಡೋದಕ್ಕೆ. ಆ್ಯಂಡ್ ನೋಡೋಣ ಇವತ್ತಿನ ಮ್ಯಾಚ್ ಬಗ್ಗೆ, ಇವತ್ತು ಯಾವ್ದು ಮ್ಯಾಚ್ ಇದೆ ಗೊತ್ತಿಲ್ಲ ಸರ್. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಸಿಗೋಣ ಮತ್ತೆ. Thank you guys, love you guys, bye.